ಇನ್ನು ಈ ಸಿನಿಮಾದ ಹಾಡುಗಳಿರ್ಬೋದು ಅಥವಾ ಈ ಸಿನಿಮಾ ಅಂದಾಗ ಅಫ್ಕೋರ್ಸ್ ಒಂದು ಕಥಾಹಂದರ ನನಗೆ ಗೊತ್ತಾಯ್ತು, ಈ ಮಲೆನಾಡು ಭಾಗದ ಏನೋ ಒಂದು ಒಳ್ಳೆ ಸ್ಟೋರಿ ಲೈನ್ ಇದೆ.
ಹೌದು ಹೌದೌದು.
ಈಗ ಹಾಡುಗಳಿರ್ಬೋದು ಅಥವಾ ಇನ್ನು ಎಕ್ಸ್ಟ್ರಾ ಇದರಲ್ಲಿ ಏನ್ ನಾವು ನಿರೀಕ್ಷೆ ಮಾಡ್ಬೋದು ಈ ಸಿನಿಮಾದ ಮೂಲಕ?
ನಿರೀಕ್ಷೆ ಅಂತಂದ್ರೆ ಮೇಡಮ್, ಇಡೀ ಸಿನಿಮಾನೇ ಒಂಥರ ಹೆಂಗಿದೆ ಅಂದ್ರೆ ಒಂದು ಫುಲ್ ಬಂಚಾಗಿ ಕೊಟ್ಟಾಗಿದೆ ಮೇಡಮ್.
ಹ್ಮ್ ಹಾ
ಎಲ್ಲ ಥರನೂ ಇದೆ ಸಿನಿಮಾ. ನೀವು ಹೇಳಿದ್ರಲ್ಲ ಚಿಗುರದ ಕನಸು ಅಂತ, ಆ ಛಾಯೆ ಈ ಸಿನಿಮಾದಲ್ಲಿ ಇದೆ ಮೇಡಮ್.
ಹ್ಮ್ ಹೌದಾ?
ಅದು ಇಡೀ ಸಿನಿಮಾದಲ್ಲಿ ಆ ಛಾಯೆ ಇದೆ ಇಡೀ ಸಿನಿಮಾದಲ್ಲಿ ಅಂತಲೇ ಹೇಳ್ಬೋದು ನಾವು.
ಸೂಪರ್. ಅಲ್ಲ, ನೀವು ಹಾಗಾದ್ರೆ ಯಾವ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ರಿ ಅಂತ? ಈಗ ಕೆಲವ್ರು ಅಂತಾರೆ, ಕೆಲವ್ರದ್ದೊಂದು ಥಾಟ್ಸ್ ಇರುತ್ತೆ, ಒಂದು ನ್ಯಾಷನಲ್ ಅವಾರ್ಡ್ ಬರಬೇಕು ಈ ಥರದ್ದಿರುತ್ತೆ.
ಹಾಂ,
ಇಲ್ಲ, ನನ್ನ ಸೊಗಡು, ನನ್ನ ಭಾವನೆ ಜನಕ್ಕೆ ರೀಚ್ ಆಗ್ಬೇಕು. ಇಲ್ಲ ಈಗ ನೋಡಿ ದೊಡ್ಡ ಮನೆ ಕುಡಿ ಇವ್ರನ್ನ ತರಬೇಕು, ಈ ಥರದ್ದೇನೋ ಒಂದು ಇಂಟೆನ್ಷನ್ ಇರುತ್ತಲ್ವಾ?
ಖಂಡಿತ ಮೇಡಮ್. ನಾವು ಹೌದು ಹೌದೌದು ಮೇಡಮ್.
ನಿಮ್ಮ ಇಂಟೆನ್ಷನ್ ಏನಾಗಿತ್ತು?
ಮೇಡಮ್ ಇಲ್ಲ, ನಮ್ಮ ಇಂಟೆನ್ಷನ್ ಅಂತಂದರೆ ಜನ ನೋಡ್ಬೇಕಿದನ್ನ, ಇಂಥ ಒಂದು ಒಂದು ಕಥೆನ ಜನ ನೋಡ್ಲಿ ಅಂತ ಅಂದ್ಬಿಟ್ಟೆ ಮಾಡ್ದೆ. ನಾವು ಯಾವುದೇ ಅವಾರ್ಡುಗೋಸ್ಕರ ಮಾಡೋಂಗಿದ್ದಿದ್ರೆ ನಾವು ಈ ಥರ ಮಾಡೋಕ್ಕಾಗ್ತಿರ್ಲಿಲ್ಲ ಅಷ್ಟೊಂದು ಇದು ಮಾಡಿ.
ಹ್ಮ್ ಹಾ ಹಾ
ಬಟ್ ಜನ ನೋಡಬೇಕು, ಜನಕ್ಕೆ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ಈ ಸಿನಿಮಾ ಮಾಡಿದ್ದು ಅದನ್ನು ಆ್ಯಕ್ಚುಲಿ
ಓಕೆ ಓಕೆ. ಏನಾದರೂ ಹಾಸ್ಯದ ಸನ್ನಿವೇಶಗಳೇನಾದ್ರು ನಡೆದಿತ್ತಾ ಈ ಶೂಟಿಂಗ್ ಟೈಮಲ್ಲಿ?
ಮೇಡಮ್. ಇದು ಅದಕ್ಕೆ <laughs> ತುಂಬ ಇರ್ತಿತ್ತು ಮೇಡಮ್ ಡೈಲಿ ಅದೆಲ್ಲ ಏನಿಲ್ಲ.
ಇರ್ತೇವೆ ಮೇಡಮ್, ನಾವು ಒಬ್ರಿಗೊಬ್ರು ಕಾಮಿಡಿ ಮಾಡ್ಕೊಂಡು ಕಾಲು ಎಳೆಯೋದು ಮಾಡೋದು.
ಕಾಲೆಳೆಯೋದು?
ಸಂದೀಪ್ ಮಲಾನಿ ಅಂತ,
ಆಮೇಲೆ ನಮ್ದೇನಾದ್ರು ಬೇಗ 6 ಗಂಟೆಗೆ ನಾವು ಒಂದೊಂದ್ಸತಿ 6 ಗಂಟೆಗೆ ಪ್ಯಾಕಪ್ ಮಾಡ್ತಿದ್ದೋ. ಅವಾಗೆಲ್ಲ ಒಂದು ಸ್ವಲ್ಪ ಸಂಗೀತ ರಸಮಂಜರಿ ಆ ಥರ ಎಲ್ಲ ಇದು ಮಾಡ್ತಾ ಇದ್ದೆ ನಾವು ಡೈಲಿ.
ಅದು ವಿಶೇಷ ಮೇಡಮ್. ಅವರು ಚಿಕ್ಕಮಂಗ್ಳೂರವರು ಎಲ್ಲ ಒಂದು ನಾಲ್ಕೈದು ಜನ ಬರೋರು.
ಹ್ಮ್ ಹ್ಮ್
ಮೂರ್ತಿ ಅಂತ ಹೇಳಿದ್ನಲ್ಲ, ಅವ್ರಿಗೆ ಭಾಳ ಹಾಡೋ ಇದು ಕರೋಕೆದು ಭಾಳ ಹುಚ್ಚು.
ಹ್ಮ್ ಹ್ಮ್
ಅವ್ರ ಕರೋಕೆ ಮೈಕೆಲ್ಲ ತಗೊಂಬಂದು
Full setup ready.
ಹೌದೌದು
ಹಾಡ್ಸೋದು, ಅವರು ಹಾಡೋದು, ಭಾಳಷ್ಟು ಈ ಥರ ಸಮಯ ಕಳೆದಿದ್ದೀವಿ.
Okay. Hmm hmm
ಸಂದೀಪ್ ಮಲಾನಿ ಅಂತ ಒಬ್ಬರು ಆರ್ಟಿಸ್ಟ್ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ.
hmm
ಅವರಂತೂ ಭಾಳ ಎನರ್ಜೆಟಿಕ್ ಪರ್ಸನ್.
hmm hmm
ನಾವು ಎಲ್ಲೋ ಹೆಬ್ರಿಯಲ್ಲಿ ಶೂಟ್ ಮಾಡ್ಬೇಕಂದ್ರೆ
ಹೌದೌದು
hmm
ಫುಲ್ ಡ್ರೈ ಇತ್ತು ಮಾರ್ಚ್ ಏನೋ, ಎಲ್ಲೆಲ್ಲ ಉದ್ರಿ.
hmm hmm
ಅವ್ರು ಇನ್ನೇನು ಇಲ್ಲಿ ನಿಂತ್ಕೊಳ್ಳಿ ಶಾರ್ಟ್ ರೆಡಿ ಅಂತ ಹೇಳೋಕೆ ಅವ್ರಿಗೆ ಪರಮಾತ್ಮ ಕಾಣಿಸಿದ್ದಾನೆ. ಹಾವು ಅವರೊಬ್ಬರಿಗೆ
okay. ಹಾಂ.
ಅದೇನೋ ನಮಗೆ ಒಂದು ಶುಭ ಸಂಕೇತ ಅಂತ ಅನ್ನಿಸ್ತು.
ಹೌದು. ಶುಭ ಇದು first day first
ಓ ಹೌದಾ?
ಯಾರಿಗೋ
ಹಾ
shot,
ಒಬ್ಬರಿಗೆ
ಹೌದಾ, ಫಸ್ಟ್ ಡೇನೆ?
first ಶಾಟ್ಗೆ ಫಸ್ಟ್ ಶಾಟ್ ಮೇಡಮ್ ಆಕ್ಷನ್ ಹೇಳಬೇಕು.
ಹಾ. ಹ್ಮ್ ಅಲ್ಲೇ ಆಸುಪಾಸಲ್ಲೇ
ಅವಾಗ ಅಲ್ಲಿ ಅಲ್ಲಿ ಕಾಲ ಹತ್ರನೇ ಸ್ವಲ್ಪ ಒಂದು 4 ಇಂಚಲ್ಲಿ
ಅಲ್ಲೇ ಅಲ್ಲೇ ಅಲ್ಲೇ
ನೀವ್ಯಾರು ಇರ್ಲಿಲ್ಲ ಅಲ್ಲಿ?
ಅಲ್ಲಿ ಇವರು ಸಂದೀಪ್ ಮಲ್ಲಾನಿ
ನಾನು ಇದ್ದೆ, ಅವರು ಇದ್ರು,
ಹಾ
ಕಾಂಬಿನೇಷನ್ ಇತ್ತು.
ಬಟ್ ಅವ್ರ ಕಣ್ಣಿಗೆ ಕಾಣಿಸಿದೆ.
ಕಾಣಿಸಿದೆ.
ಈ ರೀತಿ ಅವರು ಪಾಪ ಅಯ್ಯೋ ಅವ್ರಿಗೆ ಭಯ ಅಂದ್ರೆ ಎಷ್ಟು ಭಯ ಅಂದ್ರೆ ಅವ್ರು ಅದನ್ನ ಒಂಥರ
ಹ್ಮ್
ಹೌದು
ಕಾಮಿಡಿಯಾಗೆ ತೋರಿಸ್ಕೊಂಡ್ರು.
ಹ್ಮ್
ಆಮೇಲೆ ಅವ್ರದ್ದೇನೋ ಕಾಸ್ಟ್ಯೂಮ್ ಹಾಕಿದ್ರು ಇವರು, ಏ ಏನಾ ನೀನು ಹೊಸ ಬಟ್ಟೆ ತರ ಕಾಣ್ತಿದೆಯಲ್ಲ ಅಂದ ತಕ್ಷಣ ಅವರು ಕೆಳಗಡೆ ಹಂಗೆ ಬಿದ್ದು ಮಣ್ಮೇಲೆ ಓಡಾಡ್ಬಿಟ್ರು.
ಹ್ಮ್
ನಾನು ಅನ್ಕೊಂಡೆ ಅಬ್ಬಾ ಇದು ಒಬ್ಬ ಆರ್ಟಿಸ್ಟ್ನ ಒಂದು ಇದು ಡೆಡಿಕೇಶನ್ ಅಂದ್ರೆ ಇದು.
ಹ್ಮ್ ಹ್ಮ್
ಏನು ಯೋಚನೆ ಮಾಡಲಿಲ್ಲ, ಅಲ್ಲಿ ಏನಿದೆ ಏನ್ ಬಿದ್ದಿದೆ ಒಣಗಿರೋ ಎಲೆಗಳು ಬಿದ್ದಿತ್ತು, ಮಣ್ಣಿತ್ತು, ಅಲ್ಲೇ ಹೊರಳಾಡ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಜೊತೆನೂ ಒಂದು ಒಳ್ಳೆ ಟೀಮ್ಗೆ
ಹೌದು,
ಹ್ಮ್ ಹ್ಮ್.
ಬಾಂಡಿಂಗ್ ಬೆಳೀತು. ಸಂಗೀತ ಮೇಡಮ್ ಅವ್ರದ್ದು ಎಷ್ಟು ಸೀರಿಯಸ್ ಇದೆಯೋ ಕ್ಯಾರೆಕ್ಟ್ರು, ಆಫ್ ಕ್ಯಾಮ್ರಾ ಅಷ್ಟೇ ಅವರು ಜೋವಿಯಲ್ಲು,
ಕಾಮಿಡಿ. ಹೌದು
ಓಕೆ.
ಅವರು ಕಾಲೆಳೆಯೋದು ಇದು ಮಾಡೋದು ಭಾಳ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಪ್ರತಿಯೊಬ್ಬರು ಟೆಕ್ನಿಕಲ್ ಟೀಮು ಅಷ್ಟೇ, ಯಾರಾದರೂ ಒಬ್ರು ಏನೋ ಜೋಕ್ ಮಾಡೋದು ಇದು ಮಾಡೋದು.
ಹ್ಮ್ ಹ್ಮ್.
ಆ್ಯಂಡ್ ನೀವು ನಮ್ಮ ಪ್ರೊಡ್ಯೂಸರ್ನ ನೋಡಬೇಕು, ಅವ್ರು ನೋಡೋಕೆ ಸೀರಿಯಸ್ ಪರ್ಸನ್ ಥರ ಹಾಂ
ಹೌದು, ಅವ್ರದ್ದೇ ಅರ್ಧ ಕಾಮಿಡಿ ಇತ್ತು ಮೇಡಮ್ ನಮ್ಮ ಪ್ರೊಡ್ಯೂಸರ್ದೇ. ಅಂದ್ರೆ ಅವ್ರು ಸೀರಿಯಸ್ ಆಗಿ ಮಾತಾಡಿದ್ರೆ ನಮಗೆ ಕಾಮಿಡಿ ತರ ಅನ್ನಿಸ್ತಿತ್ತು.
ಹೌದಾ, ಅವರು ನಾವು ಏನು ಪಂಚ್ ಮಾಸ್ಟರ್ ಅಂತ ಹೆಸರು, ಒಳ್ಳೊಳ್ಳೆ ಪಂಚ್ ಹೊಡಿತಾರೆ,
ಹೌದು.
Okay, super super.
ನಕ್ಕು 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 ಸಾಕ. ಈಗಲೂ ಕೆಲವೊಂದೆಲ್ಲ ನೆನೆಸ್ಕೊಂಡು ನೆನೆಸ್ಕೊಂಡು ನಾವು ನಗ್ತಾ ಇರ್ತೀವಿ.
Super, ultimate. ಈ ಸಿನಿಮಾದ ಮೂಲಕ ನಿಮ್ಮ ನಿರೀಕ್ಷೆ ಏನು ಅಂತ?
ಮೇಡಮ್, ಭಾಳ ಭಾಳ ವರ್ಷದ ಕನಸು ನಾನು ಆಗಲೇ ಹೇಳಿದಾಗೆ ಇದು ನನ್ನ ಲೈಫಲ್ಲಿ ಇದೊಂದು ಮಿರಾಕಲ್ ಅಂತಲೇ ನಾನು ಹೇಳಬೇಕು.
ಹ್ಮ್ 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 ಹ್ಮ್
ಸೊ ನಾನು ಆನೆಸ್ಟಾಗಿ ಹೇಳಬೇಕಂದ್ರೆ ಈಗ ನನಗೆ ಮಿರಾಕಲ್ಸ್ ಮೇಲೆ ಬಿಲೀಫ್ ಇನ್ನೂ ಜಾಸ್ತಿ ಆಯಿತು, ಹೆಚ್ಚಾಗಿದೆ.
ಹ್ಮ್. ಹೆಚ್ಚಾಗ್ತಾ ಇದೆ. ಹಾ. ಹ್ಮ್
ಮೊದಲನೇ ಸಲ ನಮ್ಮ ಅದೇ ಮನೆಗೆ ಬಂದು ನಮ್ಮ ತಾಯಿ ತಂದೆ ಇಬ್ಬರನ್ನ ಒಟ್ಟಿಗೆ ಭೇಟಿ ಮಾಡಿದಾಗ ನಮ್ಮ ತಂದೆ ಒಂದು ಮಾತು ಹೇಳಿದ್ರು, ಸರ್ ನನಗೆ ಭಾಳ ಖುಷಿ ಇದೆ, ನೀವು ನನ್ನ ಮಗನ ಹಾಕೊಂಡು ಸಿನಿಮಾ ಮಾಡ್ತಾಯಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಹೆಚ್ಚಾಗಿ ನನ್ನ ಆಸೆ ಏನು ಅಂದರೆ, ಈ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಪ್ರತಿಯೊಬ್ಬರು, ಪಾತ್ರ ಮಾಡಿರೋರು ಇರ್ಬೋದು, ಟೆಕ್ನಿಕಲ್ ಟೀಮ್ ಇರಬೇಕು, ಈ ಸಿನಿಮಾ ನೋಡಿ ಎಲ್ರಿಗೂ ಇದಾದಮೇಲೆ ಇನ್ನೊಂದು ಸಿನಿಮಾ ಅವಕಾಶ ಸಿಗಬೇಕು.
ಹ್ಮ್ ಹ್ಮ್ ಹ್ಮ್
ನನಗೂ ಅದೇ ಆಸೆ ಇರೋದು ಮೇಡಮ್.
ಹ್ಮ್
ಬ್ಯುಸಿ ಆಗಿರಬೇಕು ಇಂಡಸ್ಟ್ರಿಯಲ್ಲಿ, ಇನ್ನೊಂದಷ್ಟು ಒಳ್ಳೊಳ್ಳೆ ಪಾತ್ರಗಳು ಮಾಡೋ ನನಗೆ ಚಾನ್ಸ್ ಸಿಗಬೇಕು.
ಹ್ಮ್ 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 ಹ್ಮ್
ಸದ್ಯಕ್ಕೆ ನನಗಿರೋ ಆಸೆ ಅದೇ ಮೇಡಮ್, ಖಂಡಿತ.
ಹ್ಮ್ ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.